ನನ್ನ ಕಾರ್ಯಕರ್ತರ ಕೈಯನ್ನು ನಾನು ಎಂದಿಗೂ ಬಿಡುವುದಿಲ್ಲ. ಎನ್‌ಡಿಎ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಗೆಲ್ಲಿಸುವುದೇ ನಮ್ಮ ಗುರಿ, ಆರ್ ಮಿಥುನ್ ರೆಡ್ಡಿ ಹೇಳಿಕೆ. ನಮ್ಮ ಸಂಪೂರ್ಣ ಬೆಂಬಲ ಸುಧಾಕರ್ ಅವರಿಗೆ ಕಾರ್ಯಕರ್ತರ ಸಮ್ಮುಖದಲ್ಲಿ ಬೆಂಬಲ ಘೋಷಿಸಿದ ಆರ್ ಮಿಥುನ್ ರೆಡ್ಡಿ. ಬಾಗೇಪಲ್ಲಿಯಲ್ಲಿ ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ನಮ್ಮ ಬೆಂಬಲ. ಬಿಜೆಪಿ ಜೆಡಿಎಸ್ ಮೈತ್ರಿಯ ಎನ್‌ಡಿಎ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ ನಾಯಕ ಆರ್ ಮಿಥುನ್ ರೆಡ್ಡಿರವರು ಘೋಷಿಸಿದರು. ಶನಿವಾರ ಬಾಗೇಪಲ್ಲಿ ಪಟ್ಟಣದ ದೇವರಗುಡಿಪಲ್ಲಿ ಗ್ರಾಮ ಪಂಚಾಯಿತಿಯ ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆದು ತಮ್ಮ ಬೆಂಬಲಿಗರು ಹಾಗೂ ಮುಖಂಡರ ಸಭೆಯಲ್ಲಿ ಎಲ್ಲರ ಅಭಿಪ್ರಾಯ ಪಡೆದು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಭೂತಪೂರ್ವ ಬೆಂಬಲ ಸೂಚಿಸಿದರು. ಬಾಗೇಪಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಸುಧಾಕರ್ ಬೇಕು. ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಿ ಮಂತ್ರಿಯಾಗಿ ನೋಡಬೇಕು. ಅವರ ಸೇವೆ ನಮ್ಮ ಭಾರತಕ್ಕೆ ಇನ್ನೂ ಹೆಚ್ಚು ಅವಶ್ಯಕತೆ ಇದೆ. ಡಾಕ್ಟರ್ ಕೆ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಭಿವೃದ್ಧಿಯ ಹರಿಕಾರರು. ಸುಧಾಕರ್ ಅವರ ಸೇವೆ ನಮ್ಮ ಜಿಲ್ಲೆಗೆ ಹಾಗೂ ಬಾಗೇಪಲ್ಲಿ ಕ್ಷೇತ್ರಕ್ಕೆ ತುಂಬಾ ಅವಶ್ಯಕತೆ ಇದೆ ಎಂದು ಹೇಳಿದರು. ಈ ಬಾರಿ ಸುಧಾಕರ್ಗೆ ಬೆಂಬಲ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎನ್‌ಡಿಎ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಪರವಾಗಿ ನಾವೆಲ್ಲ ಒಟ್ಟಾಗಿ ಮತ ಕೇಳೋಣ, ಒಟ್ಟಾಗಿ ಅವರ ಗೆಲುವಿಗೆ ಶ್ರಮಿಸೋಣ. ಬಾಗೇಪಲ್ಲಿ ಅಭಿವೃದ್ಧಿ ಆಗಬೇಕಾದರೆ ನಾವೆಲ್ಲ ಸುಧಾಕರ್ ಅವರ ಗೆಲುವಿಗೆ ಶ್ರಮಿಸಬೇಕೆಂದು ಕಾರ್ಯಕರ್ತರಿಗೆ ಕರೆ ನೀಡಿದರು. ನನ್ನ ಕಾರ್ಯಕರ್ತರ ಕೈ ಬಿಡುವುದಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಗೆ ಹಗಲಿರುಳು ಕಷ್ಟಪಟ್ಟು ನನ್ನ ಅಣ್ಣ ತಮ್ಮಂದಿರಿಗೆ ನಾನು ಚಿರಋಣಿಯಾಗಿದ್ದೇನೆ. ನಾನು ನನ್ನ ಕಾರ್ಯಕರ್ತರ ಕೈ ಎಂದಿಗೂ ಬಿಡುವುದಿಲ್ಲ ಎಂದು ಹೇಳಿದರು. ಸುಧಾಕರ್ ಗೆಲ್ಲಿಸುವುದೇ ನಮ್ಮ ಗುರಿ. ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಗೆಲ್ಲಿಸುವುದೇ ನಮ್ಮ ಗುರಿ. ಈ ನಿಟ್ಟಿನಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಮುಖಂಡರು ಕಾರ್ಯಕರ್ತರ ಸಭೆಯನ್ನು ಮಾಡಿ ಒಮ್ಮತದ ತೀರ್ಮಾನ ಕೈಗೊಂಡಿದ್ದೇವೆ. ಗುಡಿಬಂಡೆ, ಬಾಗೇಪಲ್ಲಿ, ಚೇಳೂರು ತಾಲೂಕಿನ ಎಲ್ಲ ಪುರಸಭೆ, ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರು ಒಂದಾಗಿ ಈ ಬಾರಿ ದೇಶಕ್ಕೆ ಮೋದಿ, ಚಿಕ್ಕಬಳ್ಳಾಪುರಕ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರ ಗೆಲುವಿಗೆ ಶ್ರಮಿಸಲು ತೀರ್ಮಾನಿಸಿದ್ದೇವೆಂದು ಆರ್ ಮಿಥುನ್ ರೆಡ್ಡಿ ತಿಳಿಸಿದರು.
ಬಂಧುಗಳೇ, ಏನಂದ್ರೆ ನಾನೆಲ್ಲ ನಮ್ಮ ನಾಯಕರಿಗೂ ಎಲ್ಲ ನಮ್ಮ ಯುವ ಮಿತ್ರರಿಗೂ ಕರೆ ಮೂಲಕ ಫೋನ್ ಮಾಡಿ ನಾವೊಂದು ದೊಡ್ಡ ನಿರ್ಧಾರ ತಗೋಬೇಕಾಗಿದೆ, ಈ ನಿರ್ಧಾರಕ್ಕೆ ತಾವೆಲ್ಲ ಭದ್ರ ಅಂತ ಕೇಳಿದಾಗ ನಾವೆಲ್ಲರೂ ನೀ ಹಿಂದೆ ಇರ್ತೀವಣ್ಣ, ನೀವೇನೋ ಒಂದು ನಿರ್ಧಾರ ತಗೊಂಡ್ರು ನಾವು ಮಾಡಕ್ ಬದ್ಧವಾಗಿರ್ತೀವಿ ಅಂತ ಹೇಳಿದ್ರು. ನಾನು ಡಾಕ್ಟರ್ ಸುಧಾಕರ್ ಅಣ್ಣ ಅವರು ಕರೆ ಮಾಡಿ ಕರೆದಾಗ ನಮ್ಮ ಅಭಿ ಅವರು ಎಲ್ಲರೂ ಎರಡು ಸರಿ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇವತ್ತೇನು ನನ್ನಿಂದೆ ಬಂದಂತ ಎಲ್ಲ ನಮ್ಮ ನಾಯಕರಿದ್ದಾರೆ, ನಾಳೆ ದಿನ ಅವ್ರಿಗೂ ಒಂದು ಸ್ಥಾನಮಾನ ಕೊಡ್ಬೇಕಾಗತ್ತೆ ನನ್ನ ಕ್ಷೇತ್ರದಲ್ಲಿ. ಇವತ್ತು ನನ್ನ ನಂಬ್ಕೊಂಡಿದ್ದಾರೆ, ನಾವೆಲ್ಲ ಜೊತೆಗೂಡಿ ಕೆಲಸ ಮಾಡ್ತೀವಿ ಅಂತ ಅಣ್ಣವರ ಹತ್ರನೂ ಮಾತಾಡಿದ್ದೀನಿ. ಇವತ್ತು ನಾವೆಲ್ಲರೂ ಏನು ಈ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ ಬರ್ತಾ ಇದೆ, ತಮ್ಗೆಲ್ಲರಿಗೂ ಗೊತ್ತಿದೆ. ಈಗಾಗಲೇ ಭಾರತೀಯ ಜನತಾ ಪಕ್ಷದಿಂದ ಹಾಗೂ J D S N D A ಅಭ್ಯರ್ಥಿಯಾಗಿ ಡಾಕ್ಟರ್ ಸುಧಾಕರ್ ಅಣ್ಣ ಅವರು ಅಭ್ಯರ್ಥಿಯಾಗಿದ್ದಾರೆ. ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿರ್ಬೋದು, ಸುಧಾಕರ್ ಅಣ್ಣ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏನೊಂದು ಅವರು ಭಾರತೀಯ ಜನತಾ ಪಾರ್ಟಿ ಬಂದ್ಮೇಲೆ ಏನೊಂದು ದೊಡ್ಡ ಮಟ್ಟದಲ್ಲಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ ಮತ್ತು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ನೋಡ್ಬೋದು ನಾವು, ಏನಿದೆ ಅಭಿವೃದ್ಧಿ, ಅವ್ರು ಏನ್ ಮಾಡಿದ್ದಾರೆ ಅಂತ. ಇವತ್ತು ನಾವು ಅವ್ರನ್ನ ಬೆಂಬಲ ಕೊಟ್ಟು ಗೆಲ್ಸ್ಕೊಂಡ್ರೆ ನಮ್ಮ ಬಾಗೇಪಲ್ಲಿ ಇವತ್ತವರೆಗೂ ಅಭಿವೃದ್ಧಿ ಅನ್ನೋ ಶೂನ್ಯ ಇದೆ, ತಮ್ಗೆಲ್ಲರಿಗೂ ಗೊತ್ತಿದೆ. ಈ ಬಾಗೇಪಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಈ ಸರಿ ಸುಧಾಕರ್ ಅಣ್ಣ ಅವ್ರಿಗೆ ಇಡೀ ನಾವು ಏನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ಕ್ಷೇತ್ರಗಳನ್ನ ದೊಡ್ಡ ಮಟ್ಟದಲ್ಲಿ ನಾವು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರಿಗೆ ಲೀಡ್ ಅನ್ನು ಕೊಡ್ಬೇಕು. ನಮ್ಗೆ ಇನ್ನು ಕೇವಲ ಹತ್ತೇ ದಿನ ಇರೋದು, ಹತ್ತು ದಿನ ನಾವು ಹಗಲು ರಾತ್ರಿ ಕೆಲಸ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಅವ್ರಿಗೆ ಲೀಡ್ ತಂದ್ಕೊಟ್ಟು ಅವ್ರು ಜಯಶೀಲರಾಗಿ ಮಾಡಿದ್ರೆ ಅವ್ರ ಕೇಂದ್ರದಲ್ಲಿ ಮಂತ್ರಿ ಆಗುವ ಎರಡನೇ ಮಾತೇ ಇಲ್ಲ. ಒಂದು ದೊಡ್ಡ ಕೊಡುಗೆ ಹಾಗೂ ಒಂದು ತುಂಬಾ ಕಷ್ಟಪಟ್ಟಿದ್ದಾರೆ.
పెట్టేపో ఫోన్. కేపీ అన్న మాట్లాడదు Seven one
ಹಾಗೂ ವೇದಿಕೆ ಮುಂಭಾಗ ಇರುವ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರೇ, ಇವತ್ತು ಏನ್ ನಾವು ವಿಧಾನಸಭಾ ಚುನಾವಣೆಗೆ ಹಗಲಿ ರಾತ್ರಿ ನನ್ನ ಜೊತೆ ಕಷ್ಟಪಟ್ಟು
seven one eight seven double nine. నేను మొబైల్ తీసిన
ಇವತ್ತು ಆ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇಕ್ಕಿ ಸತ್ಯವಾಗ್ಲೂ ಹೇಳ್ತೀನಿ, ನಾನು ನಿಮ್ಗೆ ನಾನು ಇರೋವರೆಗೂ ಚಿರಋಣಿ ಆಗಿರ್ತೀನಿ ಹಾಗೂ ನಿಮ್ಗೆ ಯಾವತ್ತೂ ಕೈ ಬಿಡಲ್ಲ ಅಂತ ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತೀನಿ.
చేసుకుంటాం.
ಬಂಧುಗಳೇ, ಇನ್ನ ಅನೇಕ ನಮ್ಮ ನಾಯಕರು ಬರ್ಬೇಕಾಗಿತ್ತು. ಸುಮಾರು ಜನಕ್ಕೆ ದಿಢೀರಂತ ಸಭೆ ಕರೆದಿರೋದಕ್ಕೆ ನಾವು ಸುಮಾರು ಜನಕ್ಕೆ ಫೋನ್ ಮಾಡ್ಲಿಕ್ಕಾಗಿಲ್ಲ. ಎಲ್ಲ ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮಾಜಿ ಪಟ್ಟಣ ಪಂಚಾಯತಿ ಸದಸ್ಯರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲಾರು ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲ ಇಲ್ಲಿ ಬಂದವರೆಲ್ಲ ಬಂದವರೆಲ್ಲ ಎಲ್ಲರೂ ಒಂದು ಐವತ್ತಕ್ಕೆ ಮೇಲೆ ಓಟ್ ಹಾಕ್ಸುವಂತ ನಾಯಕರು ಇಲ್ಲಿರೋದು.
ఇట్లా ఇట్లా.
ನಿನ್ನೆ ರಾತ್ರಿ ಪಟೇಲ್ ವೆಂಕಟರೆಡ್ಡಿ ಅನ್ನೋರಿಗೆ ಹನ್ನೊಂದು ಗಂಟೆಯಲ್ಲಿ ಮಾಡಿದೆ. ತುಂಬಾ ಧನ್ಯವಾದಗಳನ್ನ ತಾವು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ನಾನು ಸುಮಾರು ಜನಕ್ಕೆ ನಿನ್ನೆ ನಮ್ಮ ನನ್ನ ಜೊತೆ ನಮ್ಮ ಶ್ರೀರಾಮ್ ರೆಡ್ಡಿ ಅನ್ನೋರ ಜೊತೆ ತುಂಬಾ ಹಗಲು ರಾತ್ರಿ ಕಷ್ಟಪಟ್ಟಂತ ನಮ್ಮ ಎಲ್ಲ ಪಿ ಎಸ್ ಎಸ್ ನಾಯಕರು ಇಲ್ಲಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು.